ಹಾಯ್ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇಂದು ನಡೆದ ಕರ್ನಾಟಕ ಕೃಷಿ ಮಾರುಕಟ್ಟೆಯ ತೊಗರಿ ಬೆಲೆ ಎಷ್ಟು ನಡೆದಿದೆ ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ನಾನು ತಿಳಿಸಿಕೊಡುತ್ತೇನೆ. ತುಂಬ ಸ್ನೇಹಿತರು ಚಾನಲವನ್ನು subscribe ಮಾಡದೆ ವಿಡಿಯೋವನ್ನು ನೋಡುತ್ತಿದ್ದಾರೆ. ದಯವಿಟ್ಟು ಚಾನಲವನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು like ಮಾಡಿ, share ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ಕಲಬುರಗಿ ಮಾರುಕಟ್ಟೆಯಲ್ಲಿ ತೊಗರಿ 2351 ತೊಗರಿ ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಕ್ವಿಂಟಲ್ಗೆ 11,100ರಿಂದ ಹೆಚ್ಚಿನ ಬೆಲೆ 11,959 ರೇಟ್ ಎಂಬುದು ಗರಿಷ್ಠ ಬೆಲೆ ನಡೆದಿದೆ. ಇನ್ನು ಮಧ್ಯಸ್ಥ ಬೆಲೆ ಮೀಡಿಯಂ ಕ್ವಾಲಿಟಿ 11,666 ರೇಟು ಹೋಗಿದೆ. ಇನ್ನು ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ತೊಗರಿ 36 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 10,800, ಹೆಚ್ಚಿನ ಬೆಲೆ 11,650, ಮಧ್ಯಸ್ಥ ಬೆಲೆ 11,400. ಬೀದರ್ ಮಾರುಕಟ್ಟೆಯಲ್ಲಿ ತೊಗರಿ 381 ತೊಗರಿ ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 8,525ರಿಂದ ಹೆಚ್ಚಿನ ಬೆಲೆ 12,058 ರೇಟ್ ಎಂಬುದು ನಡೆದಿದೆ. ಇನ್ನು ಮೀಡಿಯಂ ಕ್ವಾಲಿಟಿ 11,677. ಯಾದಗಿರಿ ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ 85 ತೊಗರಿ ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 10,902ರಿಂದ ಹೆಚ್ಚಿನ ಬೆಲೆ 11,302. ಇನ್ನು ಮೀಡಿಯಂ ಕ್ವಾಲಿಟಿ 11,207. ರಾಯಚೂರು ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ 40 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 7,050ರಿಂದ ಹೆಚ್ಚಿನ ಬೆಲೆ 11,859 ಗರಿಷ್ಠ ಬೆಲೆ ಎಂಬುದು ನಡೆದಿದೆ. ಇನ್ನು ಮೀಡಿಯಂ ಕ್ವಾಲಿಟಿ ಬಂದು 10,000 ರೇಟು ನಡೆದಿದೆ. ಲಿಂಗಸೂಗೂರು ಮಾರುಕಟ್ಟೆಯಲ್ಲಿ ತೊಗರಿ 806 ತೊಗರಿ ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 10,800ರಿಂದ ಹೆಚ್ಚಿನ ಬೆಲೆ 11,800 ರೇಟು ನಡೆದಿದೆ. ಇನ್ನು ಮಧ್ಯಸ್ಥ ಬೆಲೆ 11,000. ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ ಕ್ವಿಂಟಲ್ಗೆ 5,759ರಿಂದ ಹೆಚ್ಚಿನ ಬೆಲೆ 6,369, ಮಧ್ಯಸ್ಥ ಬೆಲೆ 6,261. ಅಂತಿಮವಾಗಿ ಇಂದಿನ ತೊಗರಿ ಬೆಲೆಯನ್ನು ನಾವು ನೋಡಿದರೆ ಗರಿಷ್ಠ ಬೆಲೆ 12,058 ರೇಟ್ ಎಂಬುದು ಬೀದರ್ ಮಾರ್ಕೆಟಲ್ಲಿ ರೇಟು ನಡೆದಿದೆ. ಅದೇ ವಿಧವಾಗಿ ಕಲಬುರಗಿ ಮಾರ್ಕೆಟಲ್ಲಿ 11,959 ರೂಪಾಯಿ ಸಹ ಒಳ್ಳೆಯ ರೇಟ್ ಎಂಬುದು ಹೋಗಿದೆ. ಇನ್ನು ಬಸವ ಕಲ್ಯಾಣ, ಅದೇ ವಿಧವಾಗಿ ಯಾದಗಿರಿ ಮಾರ್ಕೆಟಲ್ಲಿ, ರಾಯಚೂರು ಮಾರ್ಕೆಟಲ್ಲಿ ಸಹ ರೇಟ್ ಎಂಬುದು ಒಳ್ಳೆಯ ರೇಟು ನಡೆದಿದೆ.